ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಮಹಾಭಾರತದ ಕಥೆಯ ಸಾಕಷ್ಟು ಪಾತ್ರಗಳು ಜನರಲ್ಲಿ ಇಂದಿಗೂ ನಿಗೂಢವಾಗಿ ಕುಳಿತಿದೆ. ಅಂಥ ಪಾತ್ರಗಳಲ್ಲಿ ದ್ರೌಪದಿಯ ಮಗಳ ಪಾತ್ರವೂ ಒಂದಾಗಿದೆ. ವೇದವ್ಯಾಸರ ಮಹಾಭಾರತ ಕಾವ್ಯದಲ್ಲಿ ಎಲ್ಲಿಯೂ ದ್ರೌಪದಿಯ ಮಗಳ ಬಗ್ಗೆ ಉಲ್ಲೇಖವಿಲ್ಲ. ಆದರೆ ಜನಪದ ಕಥೆಗಳಲ್ಲಿ ದ್ರೌಪದಿಯ ಮಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಜನಪದ ಕಥೆಯ ಪ್ರಕಾರ ದ್ರೌಪದಿಯ ಮಗಳ ಹೆಸರೇನು, ದ್ರೌಪದಿಯ ತನ್ನ ಮಗಳನ್ನು ರಹಸ್ಯವಾಗಿಡಲು ಕಾರಣ ಏನು ಎಂಬುದರ ಬಗ್ಗೆ ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಮಹಾಭಾರತದಲ್ಲಿ ಎಣಿಕೆಗೂ ಮೀರಿದ ಪಾತ್ರಗಳಿದ್ದವು. ಅವುಗಳ ಬಗ್ಗೆ ಕೆಲವೊಮ್ಮೆ ಮಹಾಭಾರತ ಕಾವ್ಯದಲ್ಲಿ ಉಲ್ಲೇಖಿಸಲಾದರೆ ಇನ್ನೂ ಕೆಲವೊಮ್ಮೆ ಅವರ ಬಗ್ಗೆ ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. ಮಹರ್ಷಿ ವೇದವ್ಯಾಸರು ರಚಿಸಿದ ಮಹಾಭಾರತದ ಕಾವ್ಯದಲ್ಲಿ ಉಲ್ಲೇಖಿಸದೇ ಇರುವ ಕೆಲವೊಂದು ಪಾತ್ರಗಳನ್ನು ಜನಪದ ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂಥ ಪಾತ್ರಗಳ ಬಗ್ಗೆ ಇಂದಿಗೂ ಅನೇಕರಿಗೆ ತಿಳಿದಿಲ್ಲ. ಅಂಥ ಪಾತ್ರಗಳಲ್ಲಿ ದ್ರೌಪದಿ ಮತ್ತು ಧರ್ಮರಾಜ ಯುಧಿಷ್ಠಿರನ ಮಗಳ ಸೂತನು ಕುರಿತು ಕಥೆಯು ಒಂದಾಗಿದೆ. ಜನಪದ ಕಥೆಯಲ್ಲಿ ಸೂತನು ಮತ್ತು ದ್ರೌಪದಿಯ ಕುರಿತು ಏನೆಂದು ಹೇಳಲಾಗಿದೆ ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಹಾಗೆ ದ್ರೌಪದಿ ಮತ್ತು ಪಾಂಡವರ ಮಕ್ಕಳ ಬಗ್ಗೆ ತಿಳಿದುಕೊಳ್ಳೋಣ. ಮಹರ್ಷಿ ವೇದವ್ಯಾಸರು ರಚಿಸಿದ ಮಹಾಭಾರತದ ಕಥೆಯ ಪ್ರಕಾರ ದ್ರೌಪದಿ ದ್ರುಪದ ಮಹಾರಾಜನ ಮಗಳು ಹಾಗೂ ಐವರು ಪಾಂಡವರ ಪತ್ನಿಯಾಗಿದ್ದಳು. ಈ ಕಾರಣಕ್ಕಾಗಿ ದ್ರೌಪದಿಯನ್ನು ಪಾಂಚಾಲಿ ಎಂದು ಕೂಡ ಕರೆಯಲಾಗುತ್ತಿತ್ತು. ಅಷ್ಟು ಮಾತ್ರವಲ್ಲ, ದ್ರೌಪದಿ ಧೃಷ್ಟದ್ಯುಮ್ನ ಅವಳಿ ಸೋದರಿಯಾಗಿದ್ದಳು. ದ್ರೌಪದಿಯು ವಿವಾಹವಾದ ಐದು ಪತಿಯರಿಂದಲೂ ಐದು ಜನ ಗಂಡು ಮಕ್ಕಳಿದ್ದರು. ದ್ರೌಪದಿ ಮತ್ತು ಯುಧಿಷ್ಠಿರನಿಗೆ ಹುಟ್ಟಿದ ಮಗುವಿನ ಹೆಸರು ಪ್ರತ್ಯವಿಂಧ್ಯ. ಭೀಮ ಮತ್ತು ದ್ರೌಪದಿಗೆ ಹುಟ್ಟಿದ ಮಗನ ಹೆಸರು ಸೂತಸೋಮ. ಅರ್ಜುನ ಮತ್ತು ದ್ರೌಪದಿಗೆ ಹುಟ್ಟಿದ ಮಗನ ಹೆಸರು ಶ್ರುತಕೀರ್ತಿ. ನಕುಲ ಮತ್ತು ದ್ರೌಪದಿಗೆ ಹುಟ್ಟಿದ ಮಗನ ಹೆಸರು ಶಾತನಿಕ. ಹಾಗೆ ಸಹದೇವ ಮತ್ತು ದ್ರೌಪದಿಗೆ ಹುಟ್ಟಿದ ಮಗನ ಹೆಸರು ಶ್ರುತಕರ್ಮ ಎನ್ನುವ ಹೆಸರಿತ್ತು. ಈ ರೀತಿಯಾಗಿ ದ್ರೌಪದಿಗೆ ಐದು ಜನ ಪಾಂಡವರಿಂದ ಐದು ಜನ ಗಂಡು ಮಕ್ಕಳು ಪುತ್ರರನ್ನು ಪಡೆದುಕೊಂಡಿದ್ದರು. ದ್ರೌಪದಿಯು ತನ್ನ ಮಗಳನ್ನು ಬಚ್ಚಿಟ್ಟಿದ್ದು ಏಕೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಹಾಭಾರತಕ್ಕೆ ಸಂಬಂಧಿಸಿದ ಜನಪದ ಕಥೆಯ ಪ್ರಕಾರ ದ್ರೌಪದಿ ಮತ್ತು ಪಾಂಡವರಿಗೆ ಕೇವಲ ಗಂಡು ಮಕ್ಕಳು ಮಾತ್ರವಲ್ಲ, ಹೆಣ್ಣು ಮಕ್ಕಳು ಕೂಡ ಇದ್ದರು. ಈ ಕಥೆಯ ಪ್ರಕಾರ ದ್ರೌಪದಿ ಮತ್ತು ಯುಧಿಷ್ಠಿರನಿಗೆ ಓರ್ವ ಮಗಳಿದ್ದಳು. ಈಕೆಯ ಹೆಸರೇ ಸೂತನು. ಮಹಾಭಾರತ ಯುದ್ಧ ನಡೆಯುವುದಕ್ಕೂ ಮುನ್ನ ಕೌರವರು ಮತ್ತು ಪಾಂಡವರ ನಡುವೆ ಸಾಕಷ್ಟು ಭಿನ್ನ ಅಭಿಪ್ರಾಯಗಳಿದ್ದವು. ಇದೇ ಕಾರಣಕ್ಕಾಗಿ ಕೌರವರು ಪಾಂಡವರ ಪತ್ನಿಯಾದ ದ್ರೌಪದಿಯನ್ನು ತುಂಬಿದ ಸಭೆಯಲ್ಲಿ ಅವಮಾನವನ್ನು ಮಾಡುತ್ತಾರೆ. ಇದರಿಂದಾಗಿ ಚಿಂತಿತಳಾದ ದ್ರೌಪದಿಯು ತನ್ನ ಮಗಳ ಒಳಿತನ್ನು ಬಯಸಿ ಸೂತನನ್ನು ರಹಸ್ಯವಾಗಿ ಇಟ್ಟಿರುತ್ತಾಳೆ. ಜನಪದ ಕಥೆಯ ಪ್ರಕಾರ ಕೌರವರು ನೀಡುತ್ತಿದ್ದ ಉಪಟಳವನ್ನು ಸಹಿಸಿಕೊಳ್ಳಲಾಗದೆ ಅನೇಕ ಬಾರಿ ಅಡಗಿಕೊಳ್ಳುತ್ತಿದ್ದರು. ಇದರಿಂದಾಗಿ ತನ್ನ ಮಗಳನ್ನು ಕಾಪಾಡಿಕೊಳ್ಳಲು ದ್ರೌಪದಿ ಸೂತನನ್ನು ತನ್ನ ಸ್ನೇಹಿತಳ ಬಳಿ ಇಟ್ಟಿರುತ್ತಾಳೆ.
ಸೂತನುವಿನ ತನ್ನ ಪೋಷಕರಿಂದ ದೂರವಿರಲು ಇಷ್ಟವಿಲ್ಲದೆ ಇದ್ದರೂ ತನ್ನ ತಾಯಿಯ ಮಾತಿಗೆ ಗೌರವವನ್ನು ನೀಡಿ ದೂರ ಉಳಿಯುತ್ತಿದ್ದಳು. ಒಂದು ವೇಳೆ ದ್ರೌಪದಿ ಈ ಕೆಲಸವನ್ನು ಮಾಡದೇ ಇದ್ದರೆ ಕೌರವರು ದ್ರೌಪದಿಗೆ ಅವಮಾನ ಮಾಡಿದಂತೆ ಮಗಳಿಗೂ ಕೂಡ ಅವಮಾನ ಮಾಡುವರೇನೋ ಎಂಬ ಒಂದು ಭಯದಿಂದ ದೂರ ಇಟ್ಟಿರುತ್ತಾಳೆ. ಹಾಗೆ ಸೂತನುವಿನ ಮದುವೆ ಕೂಡ ಮಾಡುತ್ತಾರೆ. ಹಾಗೆ ಸೂತನುವಿನ ಪತಿ ಯಾರು ಎಂಬುದನ್ನು ತಿಳಿದುಕೊಳ್ಳೋಣ. ಜನಪದ ಕಥೆಯ ಪ್ರಕಾರ ದ್ರೌಪದಿ ಮತ್ತು ಯುಧಿಷ್ಠಿರನ ಮಗಳಾದ ಸೂತನು ಶ್ರೀಕೃಷ್ಣನ ಮಗನಾದ ಭಾನುವನ್ನು ವಿವಾಹವಾದಳು ಎಂದು ಹೇಳಲಾಗಿದೆ. ಭಾನು ಶ್ರೀಕೃಷ್ಣ ಮತ್ತು ಸತ್ಯಭಾಮಿಯ ಮಗನಾಗಿದ್ದನು. ಶ್ರೀಕೃಷ್ಣನ ಮಗನಾದ ಭಾನು ಸೂತನುವನ್ನು ವಿವಾಹವಾದ ಬಳಿಕ ಶ್ರೀಕೃಷ್ಣನ ಮತ್ತು ಸತ್ಯಭಾಮಿಯ, ದ್ರೌಪದಿಯ ಮತ್ತು ಯುಧಿಷ್ಠಿರನಿಗೆ ಬೀಗರು ಎಂದು ಕರೆಯಲಾಗುತ್ತದೆ. ಇದಲ್ಲದೆ ದ್ರೌಪದಿ ಶ್ರೀಕೃಷ್ಣನನ್ನು ಸೋದರನೆಂದು ಭಾವಿಸಿದ್ದಳು. ಯಾವಾಗ ಸೂತನು ಮತ್ತು ಭಾನುವಿನ ವಿವಾಹವಾಯಿತೋ ಅಂದಿನಿಂದ ಶ್ರೀಕೃಷ್ಣ ಮತ್ತು ಸೂತನುವಿನ ಸಂಬಂಧ ಮತ್ತಷ್ಟು ಬಲವಾಯಿತು. ಮಹರ್ಷಿ ವೇದವ್ಯಾಸರು ಮಹಾಭಾರತ ಕಾವ್ಯದಲ್ಲಿ ಈ ವಿಚಾರವನ್ನೆಲ್ಲ ಏಕೆ ಉಲ್ಲೇಖಿಸಲಾಗಿಲ್ಲ ಎಂಬುದರ ಬಗ್ಗೆ ಸಾಕಷ್ಟು ಜನರಲ್ಲಿ ಪ್ರಶ್ನೆಗಳು ಉದ್ಭವಿಸುತ್ತಿರಬಹುದು. ಆದರೆ ಇದರ ಹಿಂದೆ ದ್ರೌಪದಿಯ ಕಪಟವಿತ್ತು ಎಂದು ಹೇಳುತ್ತಾರೆ. ದ್ರೌಪದಿ ತನ್ನ ಮಗಳನ್ನು ರಕ್ಷಿಸುವ ಕಾರಣಕ್ಕಾಗಿ ವೇದವ್ಯಾಸರಿಂದ ತನ್ನ ಮಗಳ ಬಗೆಯ ವಿಚಾರವನ್ನು ಯಾರಿಗೂ ಹೇಳಬಾರದು ಎನ್ನುವ ವಾಗ್ದಾನವನ್ನು ತೆಗೆದುಕೊಂಡಿದ್ದಳಂತೆ. ಸೂತನು ದ್ರೌಪದಿಯ ಮತ್ತು ಯುಧಿಷ್ಠಿರನ ಮಗಳೆಂಬ ಕೇವಲ ಜನಪದ ಕಥೆಗಳಲ್ಲಿ ಮಾತ್ರ ಉಲ್ಲೇಖಿಸಿರುವುದು. ಹಿಂದೆ ದ್ರೌಪದಿಯ ಕೈವಾಡವಿತ್ತು, ಆಕೆಯ ಅದನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಮಾಡುತ್ತಿದ್ದಳು ಎಂದು ಬೇರೆ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ ಎಂಬುದು ತಿಳಿದುಬರುತ್ತದೆ.
ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಎಂದು ಕಮೆಂಟ್ ಮಾಡಿ, ಇಲ್ಲವಾದರೆ ಚೆನ್ನಾಗಿಲ್ಲ ಎಂದು ಕಮೆಂಟ್ ಮಾಡಿ. ಹಾಗೂ ಎಲ್ಲ Pustaka Premiಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು.